So ಇವತ್ತು ಡೇ 8. ಬಟ್ ಇವತ್ತು ನಾನು ಎಕ್ಸಸೈಸ್ ಮಾಡೋದಿಲ್ಲ, ಹಾಫ್ ಆನ್ ಅವರ್ ವಾಕ್ ಮಾಡ್ತೀನಿ. ಸಂಜೆ ಕೂಡ ಹಾಫ್ ಆನ್ ಅವರ್ ವಾಕ್ ಮಾಡ್ತೀನಿ, because period ಇದೆ. ಹಾಗಾಗಿ ಇವತ್ತು ನಂಗೆ ಮಾಡೋಕ್ಕಾಗಲ್ಲ ಅಂತ ಅನ್ನಿಸ್ತಾ ಇತ್ತು. ಸ್ವಲ್ಪ ಕೈ ಕಾಲೆಲ್ಲ ಆ ಥರ ಸೆಳೆತ, ಆ ಥರ ಪೇಯ್ನ್ ಇದೆ. ಅದಕ್ಕೋಸ್ಕರ ಇವತ್ತು ನಾಳೆ ಮೇ ಬಿ ಸ್ಕಿಪ್ ಮಾಡ್ತೀನಿ. ಆದರೆ ನನಗೆ ಕಂಫರ್ಟೇಬಲ್ ಇದೆ ಅಂದರೆ ಎಕ್ಸಸೈಸ್ ಲೈಟಾಗಿ ಮಾಡ್ಬೋದು. ಬಟ್ ನನಗೆ ಇವತ್ತು ಮಾಡೋಕ್ಕಾಗಲ್ಲ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಪೀರಿಯಡ್ ಡೇಸಲ್ಲಿ ವಾಕಿಂಗು. ಇವಾಗ ಹಾಫ್ ಆನ್ ಅವರ್ ವಾಕ್ ಮಾಡ್ತೀನಿ. ಎಲ್ಲಿ ವಾಕ್ ಮಾಡ್ತೀನಿ ಅಂದರೆ ಮನೆ ಒಳಗಡೆನೇ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ವಾಕ್ ಮಾಡೋದು ಅಷ್ಟೇ. ಸೊ ಶೂ ಏನು ಹಾಕ್ಕೊಳ್ಳಲ್ಲ. ಹೊರಗಡೆ ಆದರೆ ಶೂ ಹಾಕ್ಕೊಂಡು ವಾಕ್ ಮಾಡಿದ್ರೆ ಒಳ್ಳೆಯದು. ಬಟ್ ಮನೆ ಒಳಗಡೆ ಇವಾಗ ಎಕ್ಸಸೈಸ್ ಮಾಡೋ ಜಾಗದಲ್ಲಾದರೆ ಮ್ಯಾಟ್ ಮೇಲೆ ಮಾಡ್ತೀನಿ, ಓಕೆ. ಬಟ್ ಇಲ್ಲಿ ಓಡಾಡುವಾಗ ಶೂ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಆಗಲ್ಲ. ಸೊ ಹಾಗಾಗಿ ಇಲ್ಲೇ ಓಡಾಡ್ತಾ ಹಾಫ್ ಆನ್ ಅವರ್ ನಾನು ವಾಕಿಂಗ್ ಮಾಡ್ತೀನಿ. ಸೊ ಪೀರಿಯಡ್ ಡೇಸಲ್ಲಿ ಈ ಥರ ವಾಕಿಂಗ್.
ನಾನು ಸುಮಾರು ಜನ ಕೇಳ್ತಾ ಇರ್ತಾರೆ ಪೀರಿಯಡ್ ಡೇಸಲ್ಲಿ ಎಕ್ಸಸೈಸ್ ಮಾಡ್ಬೋದಾ ಅಂತ. ನಮ್ಮ ಹತ್ರ ಸಾಧ್ಯ ಆದರೆ ಎಕ್ಸಸೈಸ್ ಮಾಡ್ಬೋದು. ಎಕ್ಸಸೈಸು ಮಾಡಿದ್ರೆ ಒಳ್ಳೆಯದೇ. ಆದರೆ ಕೆಲವೊಬ್ಬರ ಹತ್ರ ಆಗೋದಿಲ್ಲ, ಹೊಟ್ಟೆ ನೋವು ಜಾಸ್ತಿ ಬಂದಿರುತ್ತೆ, ಮಲ್ಕೊಂಡೇ ಇರಬೇಕು ಅನ್ನೋ ಥರ ಇರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲ ಆ ಥರ ಅಂದರೆ ಡಾಕ್ಟ್ರ್ ಹತ್ರ ಕೇಳಿದ್ರೆ ಪೀರಿಯಡ್ ಡೇಸಲ್ಲಿ ಯಾವ ಥರ ಎಕ್ಸಸೈಸ್ ಮಾಡಬೇಕು, ಕ್ರ್ಯಾಂಪ್ಸ್ ಎಲ್ಲ ಬರದೇ ಇದ್ದಂಗೆ ತಡೆಯೋದಕ್ಕೆ ಯಾವ ಥರ ಎಕ್ಸಸೈಸು ಅಂತಲೂ ಹೇಳ್ಕೊಡ್ತಾರೆ. ಅದನ್ನು ಬೇಕಾದರೂ ಮಾಡ್ಬೋದು, ಇಲ್ಲ ವಾಕ್ ಮಾಡ್ಬೋದು. ಹೇಗೆ ನಮ್ಮ ನಮ್ಮ ಬಾಡಿ ಹೇಗೆ ಕೇಳುತ್ತೋ ಆ ಥರ ಮಾಡಬೇಕು ಆ ಟೈಮ್ನಲ್ಲಿ. ಬಟ್ ಪೀರಿಯಡ್ ಡೇಸಲ್ಲಿ ನಾವು ಆರಾಮಾಗಿದ್ದೀವಿ, ನಮಗೇನು ತೊಂದರೆ ಆಗೋದಿಲ್ಲ ಅಂತ ಅಂದರೆ ಎಕ್ಸಸೈಸ್ ಮಾಡ್ಬೋದು, ಮಾಡಲೇಬಾರ್ದು ಅಂತ ಏನೂ ಇಲ್ಲ. ನನ್ನ ಹತ್ರ ಇವತ್ತಾಗಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ವಾಕ್ ಮಾಡ್ತಾಯಿದ್ದೀನಿ. ಅರ್ಧ ಗಂಟೆ ವಾಕ್ ಮಾಡ್ತೀನಿ. ಅದು ಬೆಳಗ್ಗೆ ಸ್ವಲ್ಪ ಜಾಸ್ತಿ ಇರುತ್ತೆ ಪೇಯ್ನೆಲ್ಲ, ಆಮೇಲೆ ಆಮೇಲೆ ಪೇಯ್ನು ಕಡಿಮೆ ಆಗ್ತಾ ಬರುತ್ತೆ ಸಂಜೆ, ಅಂದರೆ ಮಧ್ಯಾಹ್ನ ಆಗ್ತಾ ಆಗ್ತಾ. ಬೆಳಗ್ಗೆ ಅಷ್ಟು ಬಾಡಿ ಒಂಥರ ಎದ್ದ ತಕ್ಷಣ ಹಾಗಾಗತ್ತೆ ಅಷ್ಟೇ. ಸೊ ಅದಾದಮೇಲೆ ಇವರು ಪಝಲ್ ಆರ್ಡರ್ ಮಾಡಿದರು ನನಗೋಸ್ಕರ, ಅದನ್ನೆಲ್ಲ ನೋಡ್ತಾ ಇದ್ದಾರೆ ಬೆಳಗ್ಗೆ ಎದ್ಕೊಂಡು. ಸೊ ಹಾಗೆ ನನ್ನ ತಿಂಡಿಗೆ ಎಲ್ಲ ತರಕಾರಿ ಹಾಕಿ ರವೆ ಉಪ್ಪಿಟ್ಟು ಮಾಡಿದ್ದೆ. ಹಾಗೆ ಅದ್ರ ಜೊತೆ ಮೊಸರು ತೊಗೊಳ್ತೀನಿ. ನಾನು ಹಾಲು ಕುಡಿಯೋದಿಲ್ಲ, ನಂಗೆ ಹಾಲು ಅಷ್ಟು ಸೇರೋದೇ ಇಲ್ಲ. ಸೊ ಹಾಗಾಗಿ ಕರಡು ಅಥವಾ ಮಜ್ಜಿಗೆ ನಾನು ಜಾಸ್ತಿ ತೊಗೊಳ್ಳೋದು. ಬೆಳಗ್ಗೆ ನಾನು ಉಪ್ಪಿಟ್ಟು ಮತ್ತು ಮೊಸರು ತೊಗೊಂಡೆ. ಮಧ್ಯಾಹ್ನದ ಊಟಕ್ಕೆ ಅನ್ನ, ತರಕಾರಿ ಸಾಂಬಾರು, ಅಲಸಂಡೆ ಕಾಳಿನ ಪಲ್ಯ, ಹಾಗೆ ಸೌತೆಕಾಯಿ ತೊಗೊಂಡೆ. ಇವತ್ತು ನಾನು ಮತ್ತೆ ಚಪಾತಿ ಮುದ್ದೆ ಏನೂ ಮಾಡಿರಲಿಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ಅನ್ನ ಎಕ್ಸ್ಟ್ರಾ ತೊಗೊಳ್ತೀನಿ ಇಷ್ಟ ಆದಮೇಲೂ ಕೂಡ.
ಇಲ್ಲಾಂದರೆ ದಿನಾಲೂ ಇನ್ನೊಂದು ಚಪಾತಿ ಏನಾದರೂ ತೊಗೊಳ್ತಾ ಇದ್ದೆ ಅದಕ್ಕೋಸ್ಕರ.
ಸಮಯ ಇವಾಗ ಸಂಜೆ 5:45 ಆಯಿತು. ನಾನು ದಿನ ಇಷ್ಟೊತ್ತಿಗೆ ಎಕ್ಸಸೈಸ್ ಮಾಡ್ತಾ ಇದ್ದೆ, ಬಟ್ ಇವಾಗಲೂ ನಾನು ಎಕ್ಸಸೈಸ್ ಮಾಡ್ತಾ ಇಲ್ಲ. ಜಸ್ಟ್ ಇಲ್ಲೇ ವಾಕ್ ಮಾಡ್ತೀನಿ, ಅರ್ಧ ಗಂಟೆ ವಾಕ್ ಮಾಡ್ತೀನಿ ಅಷ್ಟೇ ಸಾಕು. ಇವತ್ತಾಕೋ ಆಗ್ತಾ ಇಲ್ಲ ನನಗೆ, ನನ್ನ ಬಾಡಿ ಹೇಳ್ತಿದೆ ಇವತ್ತು ಎಕ್ಸಸೈಸ್ ಆಗಲ್ಲ ಅಂತ. ಸೊ ಇವತ್ತಿನ ಎಕ್ಸಸೈಸ್ ಬದಲಿಗೆ ನಾನು ಬೆಳಗ್ಗೆನೂ ವಾಕ್ ಮಾಡಿದ್ದೀನಿ, ಇವಾಗ್ಲೂ ವಾಕ್ ಮಾಡ್ತೀನಿ. ನಾಳೆ ನೋಡೋಣ ಯಾವ ಥರ ಕಂಡೀಷನ್ ಇರುತ್ತೆ ಅಂತ ನೋಡಿಕೊಂಡು ನಾಳೆ ಮಾಡೋದಾ ಇಲ್ವಾ ಅಂತ ಡಿಸೈಡ್ ಮಾಡ್ತೀನಿ. ಸೊ ಪೀರಿಯಡ್ ಡೇಸಲ್ಲಿ ನಾವು ನಮ್ಮ ಬಾಡಿ ಹೇಳ್ದಾಗ ಕೇಳಬೇಕಷ್ಟೇ. ಸೊ ಆಗಲ್ಲ ಅಂದರೆ ಓಕೆ, ಆಗುತ್ತೆ ಅಂದರೆ ಮಾಡ್ಬೋದು. ಸೊ ಹಾಗಾಗಿ ನಾನಿವಾಗ ಬರೀ ವಾಕ್ ಮಾಡ್ತೀನಿ ಇಲ್ಲೇ, ಇಲ್ಲಿಂದ ಹಾಲಿಂದ ಕಿಚನಿಗೆ ಹೋಗೋದು ಅಷ್ಟೇ. ಸೊ ಮತ್ತೇನು ನಾನು ಇವತ್ತಿನ ವಿಡಿಯೋ ರೆಕಾರ್ಡ್ ಮಾಡಿಲ್ಲ.
ರಾತ್ರಿ ನಾನು ಸೀಬೆಹಣ್ಣು ಮತ್ತು ಜೋಳ ಹಾಗೆ ದಾಳಿಂಬೆ ಹಣ್ಣೆಲ್ಲ ಹಾಕ್ಕೊಂಡು ಒಂದು ಸಲಾಡ್ ಮಾಡಿಕೊಂಡು ತಿಂದೆ, ತುಂಬ ಚೆನ್ನಾಗಾಗಿತ್ತು. ಸೊ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ನಾಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.